Hello India, I am Sangareddy. ಮೊದಲಿನ ಜೀವನ್ ಎಷ್ಟು ಚೆನ್ನಾಗಿ ಇತ್ತು. ಒಳ್ಳೆ ಗಾಳಿ, ನೀರು, ಆಹಾರ, ಹಾಗೆ ಆರೋಗ್ಯ ಕೂಡ ಸೂಪರ್ ಆಗಿ ಇತ್ತು. ವರ್ಷಗಳು ಕಳೆದಂತೆ ಹೊಸ ತಂತ್ರಜ್ಞಾನ ಬಂದಂಗೆ ನಮ್ಮ ದೈನಂದಿನ ಚಟುವಟಿಕೆಗಳು ಬದಲಾಗಿ ನಮ್ಮ ಆರೋಗ್ಯದ ಮೇಲೆ ತುಂಬಾ ದುಷ್ಪರಿಣಾಮಗಳು ಬೀರಲು ಶುರು ಆದವು. ಆದ್ದರಿಂದ ಬಿಪಿ, ಶುಗರ್, ಸೊಂಟ ನೋವು, ಬೆನ್ನು ನೋವು, ಜೊತೆಗೆ ಕ್ಯಾನ್ಸರ್ನಂತಹ ಭಯಾನಕ ಕಾಯಿಲೆಗಳು, ಎಲ್ಲ ಕಡೆ ನೋವು ನೋವು. ಹಾಗೆ ಎರಡು ಸಾವಿರ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಕರೋನಾ ವೈರಸ್ ಇಂದ ಎಷ್ಟು ಜೀವಗಳು ತೆಗೆದುಕೊಂಡು ಹೋಯಿತು ಅಂದರೆ ಲೆಕ್ಕವೇ ಇಲ್ಲ. ಅದಕ್ಕೆ ಇಮ್ಯುನಿಟಿ ಬೇಕು ಅಂತ ಎಲ್ಲ ಕಡೆಗೆ ಪ್ರಚಾರ ಶುರು ಆಯಿತು. ಆದರೂ ಇಮ್ಯುನಿಟಿ, ಲಂಗ್ಸ್ ಕೆಪ್ಯಾಸಿಟಿ ಹೆಚ್ಚಿಸುವ ಕಡೆ ಗಮನ ಕೊಡೋಕೆ ಆಗದ ಪರಿಸ್ಥಿತಿ. ಹಾಗೆ ವರ್ಷಗಳು ಕಳೆದಂಗೆ ನೆಮ್ಮದಿ ಜೀವನ ನಡೆಸಬೇಕು ಅಂದರೆ ಮತ್ತೆ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ H M P V virus ಭಯ ಸ್ಟಾರ್ಟ್ ಆಗಿದೆ ದೇಶದಲ್ಲಿ. ಸ್ನೇಹಿತರೆ, ಈ ಸಲ ಮರೆಯಬೇಡಿ. ಹೆಚ್ಚಿನ ಮಾಹಿತಿಗಾಗಿ Sangareddy health and wellness coach, Victus Life ಸೈನ್ಸಸ್ಗೆ ಕರೆ ಮಾಡಿ ಒಂಬತ್ತು ಎಂಟು ಆರು ಐದು ಶೂನ್ಯ ಡಬಲ್ ಒಂದು ಆರು ನಾಲ್ಕು. ಸ್ನೇಹಿತರೆ, ಇವತ್ತು ಎಂಟರಿಂದ ಹತ್ತು ವರ್ಷದ ಮಕ್ಕಳಿಗೆ ಹೃದಯಾಘಾತ ಆಗುತ್ತಿದೆ ಅಂದರೆ ಎಷ್ಟು ಬದಲಾಗಿದೆ ನೋಡಿ ಈಗಿನ ಆರೋಗ್ಯದಲ್ಲಿ. ಅದಕ್ಕೆ ನಾವು ಹೇಳುವುದನ್ನು ಕೇಳಿ, ನಮ್ಮ ಕೋರ್ ಒರಾಕ್ ಅನ್ನು ತಪ್ಪದೆ ಉಪಯೋಗಿಸಿ ನಿಮ್ಮ ಇಮ್ಯುನಿಟಿಯನ್ನು ಹೆಚ್ಚಿಸಿಕೊಳ್ಳಿ. ಹೇಗೆ ಅಂದರೆ ನಮ್ಮ ಆಹಾರದ ಜೊತೆಗೆ ಉಸಿರಾಟದ ಅಭ್ಯಾಸ ಜೊತೆಗೆ ಇದುವೇ ನಮ್ಮ ವಿಕ್ಟಸ್ ಕಂಪನಿಯ ಆವಿಷ್ಕಾರ world class premium antioxidant concentrated drink Core Orac V. ಇದು ಒಂದು ಫುಡ್ ಸಪ್ಲಿಮೆಂಟ್ ಆಗಿದೆ. ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡುವುದರಿಂದ ದಿನಕ್ಕೆ ಹತ್ತು ಸಾವಿರವರೆಗೆ ಒರಾಕ್ ವ್ಯಾಲ್ಯೂ ಅನ್ನು ಕೊಟ್ಟು ನಮ್ಮ ಆರೋಗ್ಯವನ್ನು ಕಾಪಾಡಿ ಜೀರ್ಣಕ್ರಿಯೆ, ಹೃದಯ ಸಂಬಂಧಿ, ಬಿಪಿ, ಶುಗರ್, ಕ್ಯಾನ್ಸರ್ ಸೆಲ್ಸ್ಗಳನ್ನು ತಡೆಯುವ ಶಕ್ತಿ ಹೊಂದಿದೆ ನಮ್ಮ ಕೋರ್ ಒರಾಕ್ ವಿ. ಸ್ನೇಹಿತರೆ, ಹೇಗೆ ಅಂದರೆ ಇದರಲ್ಲಿ ಹನ್ನೊಂದು ತರಹದ ಪ್ರೀಮಿಯಂ ಸಾವಯವ ಹಣ್ಣುಗಳು ಮತ್ತು ಇಪ್ಪತ್ತೈದು ತರಹದ ಆಯುರ್ ಮತ್ತು ಗಿಡ ಮೂಲಿಕೆಗಳು ಬೆರೀಸ್ ಮಿಶ್ರಣವೇ ಕೋರ್ ಓರಾಕ್ ವಿ. ಹಾಗೆ ನೀವು ಈ ಪ್ರಾಡಕ್ಟ್ ಡೈರೆಕ್ಟ್ ಆಗಿ ಪಡೆಯಲು ಕಾಲ್ ಮಾಡಿ Sangareddy health and wellness coach, Victus Life Sciences Private Limited, mobile ಸಂಖ್ಯೆ ಒಂಬತ್ತು ಎಂಟು ಎಂಟು ಆರು ಐದು ಶೂನ್ಯ ಒಂದು ಒಂದು ಆರು ನಾಲ್ಕುಗೆ. ಹೋಮ್ ಡೆಲಿವರಿ ಇಡೀ ಭಾರತದಲ್ಲಿ ಫ್ರೀ ಫ್ರೀ ಫ್ರೀ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಜೈ Victus Life Sciences Private Limited, together we rise.